Hi hello welcome back to YouTube channel Shree with Pavani. So ಭಾಳ ದಿನ ಆಗಿತ್ತು ವಿಡಿಯೋ ಮಾಡಿ, ಆಲ್ಮೋಸ್ಟ್ ಒನ್ ಮಂತ್ ಮೇಲೇ ಆಗಿಬಿಟ್ಟಿದೆ ನಾನು ವಿಡಿಯೋಸ್ ಹಾಕಿ. ಸ್ಟಾರ್ಟಿಂಗು ತುಂಬ ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೆ. ತುಂಬ ಇಷ್ಟಪಟ್ಟು ಒಂದು ಚಾನಲ್ ಓಪನ್ ಮಾಡಬೇಕು, ವಿಡಿಯೋಸ್ ಮಾಡಬೇಕು, ವ್ಲಾಗ್ ಮಾಡಬೇಕು ಅಂತೇಳ್ಬಿಟ್ಟು. ಬಟ್ ಎರಡು ತಿಂಗಳು ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಹಾಕಿದ್ದೆ. ಎಲ್ಲರೂ ತುಂಬ ಚೆನ್ನಾಗಿ ಎಂಕರೇಜ್ ಮಾಡಿದ್ರಿ, ತುಂಬ ಸಪೋರ್ಟ್ ಮಾಡಿದ್ರಿ. ಆದರೆ ಏನು ಮಾಡೋದು, ಒಂದು ಸಣ್ಣ ಇನ್ಸ್ಟೇಟಿಂದ ನಾನು ಡೈಲಿ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಈಗ ಮಾಡಬೇಕು ಅಂತ ನೆಕ್ಸ್ಟು ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆದಮೇಲೆ ಮಾಡಬೇಕು ಅಂತ ಸ್ಟಾರ್ಟ್ ಮಾಡೋದ್ರಾಗಿ ನಮ್ಮ ಮನೆಯವ್ರ ಫೋನೊಂದು ಕೆಟ್ಟೋಯ್ತು. ನಮ್ಮ ಮನೆಯವ್ರ ಫೋನ್ ಕೆಟ್ಟೋಗಿದ್ರಿಂದ ನನ್ನ ಫೋನ್ ಅವರು ಹೊರಗಡೆ ತೊಗೊಂಡೋಗ್ತಿದ್ರು. ಸೊ ನಮ್ಮ ಮನೆಯವರು ಫೋನ್ ಹೊರಗಡೆ ತೊಗೊಂಡೋಗ್ತಾ ಇದ್ದಿದ್ದರಿಂದ ನನ್ನ ಹತ್ರ ಫೋನ್ ಇರ್ತಾ ಇರಲಿಲ್ಲ. ಸೊ ವೀಡಿಯೋಸು ಮಾಡೋಕ್ಕೆ ಆಗ್ತಾ ಇರಲಿಲ್ಲ.
ಹೊಂಟೀವಿ ಅಂತ.
ಫೋನ್ ಯಾಕೆ ಕೆಟ್ಟಿತ್ತು ಅಂತ ರೀಸನ್ ಹೇಳು ಅಂತ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಫೋನ್ ಯಾಕೆ ಕೆಡ್ತು ಅಂದರೆ ಅವ್ರದ್ದು ನನ್ನ ಮಗಳು ಕೆಳಗಡೆ ಹಾಕ್ಬಿಟ್ಲು ಫೋನ್ನ. ಸೊ ಹಂಗಾಗಿ ಒಡೆದೋಯ್ತು ಫೋನು. ಈಗ ಅವ್ರಿಗೆ ಹೊಸ ಫೋನ್ ಕೊಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇವತ್ತು ಒಳ್ಳೆ ದಿನ ಆಗಿದೆ. ಅದು ಒಳ್ಳೆ ದಿನ ಅಂತಲ್ಲ, ಅಮೌಂಟ್ ಅಡ್ಜಸ್ಟ್ ಆಗಿದೆ. ಸೊ ಫೋನ್ ತೊಗೊಳಕ್ಕೆ ಇವತ್ತು ಹೋಗ್ತಿದ್ದೀವಿ. ನಾವು ಯಾವ ಫೋನ್ ತೊಗೊತೀವಿ ಅನ್ನೋದನ್ನು ಯಾರಾದರೂ ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡೋಣ ಇವತ್ತು ನಾವು ಯಾವ ಫೋನ್ ತೊಗೊತೀವಿ, ಎಲ್ಲಿ ತೊಗೋತೀವಿ ಅನ್ನೋದು ಎಲ್ಲನೂ ನಿಮಗೆ ತೋರಿಸ್ತೀವಿ. ತೊಗೊಂಡ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸನ್ನು ಹಾಕ್ತಿರ್ತೀನಿ. ಫಸ್ಟಿಂದ ಯಾವ ಥರ ಎಂಕರೇಜ್ ಮಾಡ್ತಿದ್ರಿ, ಸಪೋರ್ಟ್ ಮಾಡ್ತಿದ್ರಿ, ಹಾಗೆ ಸಪೋರ್ಟ್ ಮಾಡಬೇಕು ಅಂತ ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಈಗ ಫೋನ್ ತೊಗೊಂಡು ಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ, ನಾನು, ನಮ್ಮ ಮನೆಯವರು, ನಮ್ಮ ಪಾಪು. ಸೊ ಇಲ್ಲೇ ಈ ಶಾಪಲ್ಲೇ ನೋಡಿ ನಾವು ಫೋನ್ ತೊಗೊಳ್ಳೋದು, ಕಲ್ಪತರು ಅಂತೇಳ್ಬಿಟ್ಟು. ನಮ್ಮ ಮನೆಯವ್ರಿಗೆ ಪರಿಚಯ ಇರೋರು ಅಂತೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನೀವು ಯಾರಾದರೂ ಮೊಬೈಲ್ ತಗೊಳ್ಳೋರು ಇದ್ದರೆ ಈ ಸರೌಂಡಿಂಗಲ್ಲಿ, ಅಂದರೆ ಮುಂಡರಗಿ ಸರೌಂಡಿಂಗಲ್ಲಿ ಇಲ್ಲಿ ಬಂದು ಒಂದು ಸಲ ವಿಸಿಟ್ ಮಾಡಿ ನೋಡಿ. ತುಂಬ ಒಳ್ಳೆ ಪ್ರೈಸ್ಗೆ ಕೊಡ್ತಾರೆ ಫೋನ್ನ. ಈಗ ಆಲ್ರೆಡಿ ಮೊಬೈಲ್ನ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀವಿ ಯಾವ ಮೊಬೈಲು ಅಂತ. ರೆಡ್ಮಿ ಟ್ವೆಲ್ ಫೈ ಜಿ ಮೊಬೈಲ್ನ ನಾವು ತೊಗೋತಿದ್ದೀವಿ ಇವತ್ತು. ನೋಡಿ, ಇದೇ ನಾವು ತೊಗೊಳ್ತಿರೋ ಮೊಬೈಲು. ಸೊ ನಮ್ಮ ಮನೆಯವರಂತೂ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಟ್ಟಿದ್ದಾರೆ ಫೋನ್ ತೊಗೊಳ್ತಿದ್ದೀನಿ ಅಂತೇಳ್ಬಿಟ್ಟು. Congratulation my dear husband, treat ಕೊಡಬೇಕಪ್ಪ ಸಾಯಂಕಾಲ. ಸೊ ಫೋನ್ ಓಪನ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ ಅವ್ರಿಗೆ ಫೋನ್ ತೊಗೊಂಡಿರೋದು.
ಹೆಂಗೆ ಅನ್ನಿಸ್ತಿದೆ ಫೋನ್ ತೊಗೊಂಡಿಲ್ಲ ಹೊಸದು?
ಹಾಂ.
ಚೆನ್ನಾಗಿದೆಯಾ ಫೋನು?
ಹ್ಞೂ, ಚಲೋ ಐತಿ.
ಇಷ್ಟ ಆಯಿತಾ?
ಹ್ಞೂ, ಚಲೋ ಐತಿ.
ಮತ್ತು ಹೊಸ ಫೋನ್ ತೊಗೊಂಡಿದ್ದಕ್ಕೆ ನನಗೇನು ಟ್ರೀಟ್ ಕೊಡ್ಸಲ್ವಾ?
ರಾತ್ರಿ ಹೋಗಂತ ಬಾ.
ರಾತ್ರಿಗೆ ಹೋಗೋಣ. ಎಲ್ಲಿ ಕರ್ಕೊಂಡು ಹೋಗ್ತೀಯಾ?
ಹ್ಞೂ, ಸತ್ಯಂ ರೆಸ್ಟೋರೆಂಟಿಗೆ.
ಸತ್ಯಂ ರೆಸ್ಟೋರೆಂಟ್. ಸೊ ಇಷ್ಟ ಆಯಿತಾ? Thanks ಏನು ಹೇಳಲ್ಲ ಹೋಗ್ಲಿ.
Thanks.
ಯೋಚನೆ ಮಾಡಿ. ಸರಿ ಆಯಿತು, ಇದಿಷ್ಟು ಇವತ್ತಿನ ನಮ್ಮ ವ್ಲಾಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.